ಪೊಲೀಸ್ ಇಲಾಖೆಯ ವಿನೂತನ ಪ್ರಯತ್ನಕ್ಕೆ ಜಿಲ್ಲೆಯಾದ್ಯಂತ ಉತ್ತಮ ಪ್ರತಿಕ್ರಿಯೆ. ಚಿತ್ರದುರ್ಗ ಜಿಲ್ಲಾ ಹಾಗೂ ಮೊಳಕಾಲ್ಮೂರು ತಾಲೂಕಿನ ಪೊಲೀಸ್ ಇಲಾಖೆ ವೃತ್ತದ ವತಿಯಿಂದ ಮೊಳಕಾಲ್ಮೂರು ಪಟ್ಟಣದ ಗುರುಭವನದಲ್ಲಿ 2 ದಿನಗಳಿಂದ ನಡೆಯುತ್ತಿರುವ ಸೈಬರ್ ಕ್ರೈಂ, ಮಾದಕ ವಸ್ತು ಸಂಚಾರ ಸುರಕ್ಷತೆ, ಬಾಲ್ಯ ವಿವಾಹ ತಡೆ, ಮಹಿಳೆ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ ತಡೆ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿ ಕಾರ್ಯಕ್ರಮ, ಪ್ರಾತ್ಯಕ್ಷಿಕ ಮತ್ತು ಆಯುಧ ಪ್ರದರ್ಶನ ಕಾರ್ಯಕ್ರಮವಾದ ನಮ್ಮ ನಡೆ ಜಾಗೃತಿಯ ಕಡೆ ಎನ್ನುವ ವಿನೂತನ ಕಾರ್ಯಕ್ರಮಕ್ಕೆ ಜಿಲ್ಲೆಯಾದ್ಯಂತ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದ್ದು, ತಾಲೂಕಿನ ನಾನಾ ಕಡೆಗಳಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಬೋಧಕ ಬೋಧಕೇತರ ವರ್ಗದವರು, ಸರ್ಕಾರಿ ಇಲಾಖೆ ನೌಕರರು, ಕಾರ್ಮಿಕರು, ನಾನಾ ಸಂಘಟನೆಗಳು, ಬುದ್ಧಿಜೀವಿಗಳು, ಸಮಾಜ ಸೇವಕರು, ವಿವಿಧ ಪಕ್ಷದ ರಾಜಕಾರಣಿಗಳು, ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಭೇಟಿ ನೀಡಿ ಪೊಲೀಸ್ ಇಲಾಖೆಯ ಈ ವಿನೂತನ ಪ್ರಯೋಗಕ್ಕೆ ಉತ್ತಮ ಪ್ರತಿಕ್ರಿಯೆ ನೀಡುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಮಾತನಾಡಿ, ಸಮಾಜದಲ್ಲಿ ನಡೆಯುವಂತಹ ಅಪರಾಧಗಳನ್ನು ಕುರಿತು ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮ ಇದಾಗಿದ್ದು, ಇದರಿಂದ ಸಾರ್ವಜನಿಕರಿಗೆ ತುಂಬಾ ಉತ್ತಮ ಮಾಹಿತಿ ಲಭ್ಯವಾಗುತ್ತದೆ. ಹಾಗಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವ ಪೊಲೀಸ್ ಇಲಾಖೆಗೆ ನಾವು ಕೃತಜ್ಞತೆ ಸಲ್ಲಿಸುತ್ತೇವೆ ಎಂದರು.
ಇದು ಮಾಡಿದ್ದಕ್ಕೆ ಒಳ್ಳೆ ನಮಗೆಲ್ಲ ಒಳ್ಳೆ ಇದು ಬುದ್ಧಿ ತಿಳ್ಕೊಂಡಂಗೆ ಆಯ್ತು ಸರ್. ನಮಗೆ ಪೊಲೀಸ್ ಇದು ಇಲಾಖೆಯಿಂದ ನಮಗೆಲ್ಲ ಸ್ವಲ್ಪ ಅನುಭವ ಸಿಕ್ಕಂಗೆ ಆಗುತ್ತೆ ಎಲ್ಲ ಸರ್ ಇದು.
ಯಾವ್ದ್ರ ಬಗ್ಗೆ? ಕಾನೂನು ಅರಿವು ಬಗ್ಗೆ.
ಹ್ಞೂ, ಕಾನೂನು ಬಗ್ಗೆ ಸರ್.
ಇನ್ನು ಏನೇನು ನೋಡಿದ್ರಿ ಇಲ್ಲೆಲ್ಲ ನೋಡಿದ್ರಿ?
ಇಲ್ಲಿ ಎಲ್ಲ ಎಲ್ಲ ತಿಳ್ಕೊಂಡಿವಿ ಸರ್, ಎಲ್ಲ ನೋಡ್ಕೊಂಡು ಬಂದೀವಿ. ಮೊಬೈಲ್ ಇದು ಕಳ್ಳತನದ್ದು ಇದೆಲ್ಲ ಸಾರ್ ಎಲ್ಲ ತೋರಿಸ್ರಲ್ಲ, ನಮಗೆ ಒಳ್ಳೆ ಅನುಕೂಲ ಆಗುತ್ತೆ ಇದು. ಅನುಕೂಲ ಆಗುತ್ತೆ.
ನಮ್ಮ ಒಳ್ಳೇದಕ್ಕಲ್ಲ ಅವ್ರು ಹೇಳೋದು, ನಮ್ಮ ಬಗ್ಗೆ ಹೇಳ್ತಾ ಇದ್ದಾರೆ, ನೀವು ತಿಳ್ಕೊಳ್ರಿ, ಅವನ್ನೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ಇದ್ದಾರೆ.
ಓದೋ ಮಕ್ಕಳಿಗೆ ಆಗಲಿ ಎಲ್ಲ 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 ಒಳ್ಳೇದಕ್ಕಾಗಿ ಹೇಳಿದೆ ಸರ್.
ಎಲ್ಲದಕ್ಕೂ.
ಎಲ್ಲ ಸಾರುಗಳು ಎಲ್ಲದಕ್ಕೂ ಒಳ್ಳೆಯದೇ ಆಗಿ ನಾವು ಬಯಸ್ತೀವಿ.
ಸೈಬರ್ ಬಗ್ಗೆ ಹಿಂದೆಲ್ಲ ಯಾವ ಥರ ದುಡ್ಡು ಹೊಡಿಬೇಕು, ಯಾವ ಥರ ದುಡ್ಡು ಹೊಡಿತಿದ್ದಾರೆ, ಮತ್ತು ಮೊಬೈಲ್ ಕಳ್ತನ ಆದರೆ ಯಾವ ಥರ ಇದು ಮಾಡಬೇಕು, ಸ್ಟೇಷನ್ ಒಳಗೆ ಹೆಂಗೆ ಥರ ಇದು ಮಾಡಬೇಕು ಅಂತೇಳಿ ಎಲ್ಲ ಮಾಹಿತಿ ಕೊಟ್ಟರು. ಆಮೇಲೆ ರೆಬೆಲ್ಸ್ ಎಲ್ಲ ಹೆಂಗಿದ್ದಾವೆ, ಮಿಲ್ಟ್ರಿ ಅವ್ರು ಯಾವ ಥರ ಯೂಸ್ ಮಾಡ್ತಾರೆ ಅಂತ ಅದನ್ನೆಲ್ಲ ಹೇಳಿದರು. ಆಮೇಲೆ ಶೌಚಾಲಯ ಇದೆಯಲ್ಲ, ಅದನ್ನು ಎಲ್ಲ ನೋಡ್ಸ್ಕೊಟ್ರು. ಒಳ್ಳೆಯ ಮಾಹಿತಿ, ಜನಕ್ಕೆ ಒಳ್ಳೆಯ ಮಾಹಿತಿ ಕೊಡ್ತಿದ್ದಾರೆ. ಭಾಳ ಸಂತೋಷ ಆಯಿತು, ಭಾಳ ಖುಷಿ ಆಯ್ತು ನಮಗೆ.
ಎಲ್ಲಿಂದ ಬಂದಿರಿ ನೀವು?
ನಾವು ರಾಂಪುರದಿಂದ ಬಂದಿದ್ದೀವಿ, ಮೊಳಕಾಲ್ಮೂರು ತಾಲೂಕು ವೆಂಕಟಾಪುರದಿಂದ ನಾವು ಬಂದಿದ್ದೀವಿ.
ಹ್ಞೂ.
ತುಂಬ ಅನುಕೂಲ ಆಯ್ತು ಸರ್. ನಾವು ನೋಡಿದ್ದಕ್ಕೆ ಮಕ್ಕಳು ಎಲ್ಲ ಬಂದಿದ್ದಾರೆ ನೋಡೋಕೆ, ಭಾಳ ಅನುಕೂಲ ಆಯ್ತು ಸರ್. ನಮ್ಮ ಶಾಲೆ ಮಕ್ಕಳು ಎಲ್ಲ ಬಂದಿದ್ದಾರೆ ನೋಡೋಕೆ, ತುಂಬ ಖುಷಿ ಆಯ್ತು ಸರ್.
ಶಾಲೆ ಮಕ್ಕಳು ಕರ್ಕೊಂಬಂದಿದ್ದೀರ? ಹ್ಞೂ. ಎಲ್ಲಿಂದ ಬಂದಿರ?
ಸರ್, ನಾವು ರಾಂಪುರ ಉತ್ತಳ್ಳಿಂದ ಬಂದಿದ್ದೀವಿ ಸರ್.
ಹ್ಞೂ.
ಭಾಳ ತುಂಬ ಮಾಹಿತಿ ತಿಳ್ಕೊಂಡ್ವಿ ಸರ್. ಎಲ್ಲ ಕಾನೂನು ಬಗ್ಗೆ ಗೊತ್ತಿದ್ದಿಲ್ಲ, ಕ್ಲೀನಾಗಿ ತಿಳ್ಕೊಂಡಿದ್ವಿ. ಇದು ಹೆಂಗೆ ಕಳ್ತನ ಆಗೋದು ಎಲ್ಲ ಹೇಳಿದ್ರು ಸರ್. ಭಾಳ ಚೆನ್ನಾಗೈತೆ ಸರ್ ಇದು.
ನೀವು ತಿಳ್ಕೊಂಡಿದ್ದಷ್ಟಲ್ಲಿ ಇನ್ನೊಬ್ರಿಗೆ ಹೋಗಿ ಹೇಳ್ಬೇಕು.
ಹೇಳ್ತೀವಿ ಸರ್, ಇಲ್ಲಿ ತಿಳ್ಕೊಂಡು ಬೇರೆಯವ್ರಿಗೆಲ್ಲ ಈ ಥರ ಇರ್ಬೇಕು ಅಂತೇಳಿ ಹಳ್ಳಿ ಊರಾಗೆಲ್ಲ ಹೇಳ್ತೀವಿ ಸರ್, ನಾವು ಖಂಡಿತ ಹೇಳ್ತೀವಿ.
ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ವತಿಯಿಂದ ನಮ್ಮ ನಡೆ ಜಾಗೃತಿ ಕಡೆ ಒಂದು ಕಾರ್ಯಕ್ರಮ ಬಹಳ ಅದ್ಭುತವಾಗಿ ನೆರವೇರಿದೆ. ತುಂಬ ಉತ್ತಮವಾದಂತಹ ಒಂದು ಸಂದೇಶವನ್ನು ನೀಡುವಂಥ ಕಾರ್ಯಕ್ರಮ ತುಂಬ ಅದ್ಭುತವಾಗಿದೆ. ಧನ್ಯವಾದ.
ನಮ್ಮ ನಡೆ ಜಾಗೃತಿ ಕಡೆಯಿಂದ ಇಟ್ಟಿರುವ ಚಿತ್ರದುರ್ಗ ಜಿಲ್ಲಾ ವಿಸ್ತೀರ್ಣ ಪಡೆ. ಅಂದರೆ ನಾವು ಯಾವ ರೀತಿ ಈಗ
ಜೋರಾಗಿ ಹೇಳು.
ಮೊಬೈಲ್ ಕಳ್ಕೊಂಡ್ರೆ ಯಾವ ರೀತಿ ಎಕ್ಸ್ಕ್ಯೂಸ್ ಮಾಡ್ಬೇಕಂತ ಹೇಳಿದ್ದಾರೆ. ಮತ್ತು ಪೋಕ್ಸೋ ಕಾಯ್ದೆ ಯಾವ ರೀತಿ, ಪೋಕ್ಸೋ ಆದಾಗ ಯಾವ ಯಾವ ಮಾಹಿತಿಯನ್ನು ತಿಳಿಬೇಕು ಮಾಹಿತಿಯಾಗಿ ಹೇಳಿದ್ದಾರೆ. ಮತ್ತು ಫೋನನ್ನು ಯಾವ ರೀತಿ ಕಳ್ಕೊಂಡು ಮಾಹಿತಿ ತಗೋಬೇಕಂತ ಹೇಳಿದ್ದಾರೆ. ಮತ್ತು ಹಣದ ಬಗ್ಗೆ ಆ್ಯಪ್ಸ್ ಎಲ್ಲ ಈ ಥರ ಆಗಿ ಡೌನ್ಲೋಡ್ ಮಾಡಿ ಎಲ್ಲ ಹೇಳ್ತಿರುವಾಗ ಎಲ್ಲ ಚೆನ್ನಾಗಿ ಹೇಳಿದ್ದಾರೆ.
ಎಲ್ಲರಿಗೂ ನಮಸ್ಕಾರಗಳು, ಶುಭ ಮಧ್ಯಾಹ್ನ. ಇವತ್ತು ನಾವು ನಮ್ಮ ಕಡೆ ಜಾಗೃತಿಯ ಕಡೆ ಎಂಬ ಕಾರ್ಯಕ್ರಮದಿಂದ ಪೊಲೀಸ್ ಇಲಾಖೆಯಿಂದ ನಾವು ನಮ್ಮ ಶಾಲೆಯಿಂದ ಇಲ್ಲಿಗೆ ಬಂದಿದ್ದೇವೆ. ಇದರಿಂದ ನಮಗೆ ತುಂಬ ಉಪಯೋಗಗಳಾಗುತ್ತವೆ. ಯಾವ ಮಕ್ಕಳಿಗೂ ನಮಗೆ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ತುಂಬ ಜನ ಗೊತ್ತಿರಲ್ಲ. ನಾವು ಇವತ್ತಿದೆಲ್ಲ ಕೇಳಿಸ್ಕೊಂಡು ಏನು ಮಾಡಬೇಕು, ಯಾವ ಸೈಬರ್ ಕ್ರೈಮ್ ಅಂದರೆ ಏನು, ಹೆಂಗಾಗುತ್ತೆ ಎಲ್ಲ ನಾವು ತಿಳ್ಕೊಂಡಿದ್ದೀವಿ. ಇದನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೂ ಮುಂಚೆ ನಾವು ಇವೆಲ್ಲ ಕಾಷನ್ಸ್ ಎಲ್ಲ ತಿಳ್ಕೊಂಡು ನಾವು ಇದನ್ನೆಲ್ಲ ಪಾಲಿಸ್ಕೊಂಡಿದ್ರೆ ನಮ್ಗೆ ಯಾವ ತೊಂದರೆನೂ ಆಗಲ್ಲ ಅಂತ ಬಯಸುತ್ತಾ ನಾವು ಈ ನಮ್ಮ ಶಾಲೆಯಿಂದ ಧನ್ಯವಾದಗಳು ಕೋರುತ್ತಿದ್ದೇವೆ. ಧನ್ಯವಾದಗಳು.
ಗೊತ್ತಿಲ್ಲದಿದ್ದ ಇನ್ಫಾರ್ಮೇಶನ್ ಎಲ್ಲ ಗೊತ್ತಾಯ್ತು. ಸೈಬರ್ ಕ್ರೈಮ್ ಅಂತ ಏನು ಗೊತ್ತಿತ್ತು, ಬಟ್ ಅದರಿಂದ ಏನೇನು ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಬಟ್ ಇದು ಈ ಎಕ್ಸಿಬಿಷನ್ಗೆ ಬಂದಾಗಿಂದ ಅರ್ಥ ಆಯ್ತು.
ನಿಮ್ಗೇನಾದರೂ ಇದು ಉಪಯೋಗ?
ಅಂಡ್ ಅಬೌಟ್ ಲೇಡೀಸ್ ಎಲ್ಲ ಜಾಸ್ತಿ ಇನ್ಫಾರ್ಮೇಶನ್ ಬಂತು. Helpline numbers ಆಯಿತು, ಭಾಳ ಹೆಲ್ಪ್ ಆಯಿತು.
ಇದು ಚೆನ್ನಾಗಿದೆ. ಇಲ್ಲೆಲ್ಲ ಇನ್ಫಾರ್ಮೇಶನ್ ನಮಗೆ ಗೊತ್ತಿರುವಂತೆ ಇಲ್ಲ, ಅದು ಈಗ ತಿಳಿಸಿದೆ. ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ. ಈಗ ಪೊಲೀಸವರೆಲ್ಲ ಏನು ಮಾಡ್ತಾರೆ, ಇಲ್ಲ ಇಲ್ಲಿದೆ ಯೂಸ್ ಮಾಡೋದು. ಮತ್ತು ಅಲ್ಲೆಲ್ಲ ನಾವು ಹೆಂಗೆ ಈಗ ಸ್ಕ್ಯಾಮ್ ಹೆಂಗೆ ಆಗ್ತೀವಿ ಅದೆಲ್ಲ ಅಲ್ಲಿ ತೋರಿಸ್ತಾರೆ. ಮತ್ತು ಅಲ್ಲಿ ಬಾಲ್ಯ ವಿವಾಹ ಬಗ್ಗೆ ಹೇಳ್ತಾರೆ. ಮತ್ತು ಅಲ್ಲಿ ಬಾಲ್ಯ ವಿವಾಹ ಏನಾಗ್ತದೆ, ಏನು ಹೆಂಗೈತೆ ಅಂತ ಹೇಳ್ತಾರೆ. ಮತ್ತು ಇನ್ನು ಬೇರೆ ಬೇರೆ ಇದ್ದಾವೆ. ಮೊಬೈಲ್ ಬಳಕೆಯಿಂದ ಏನೇನು ಮಾಡ್ತಾರೆ, ಏನೇನು ಸ್ಕ್ಯಾಮ್ ಮಾಡ್ತಾರೆ ಅದೂ ಇದೆ. ಮತ್ತು
ಇವತ್ತು ಈ ಕಾರ್ಯಾಗಾರದಲ್ಲಿ ನಮಗೆ ಗೊತ್ತಿಲ್ಲದ ಅನೇಕ ವಿಷಯಗಳು ಸಿಕ್ಕು ಸರ್.
ಜೋರಾಗಿ ಹೇಳಿ.
ನಮಗೆ ಗೊತ್ತು ಅನೇಕ ರೀತಿಯಲ್ಲಿ ಸೈಬರ್ ಅಟ್ಯಾಕ್ ಮಾಡಿದಾಗ ನಾವು ಯಾವ ಥರ ಫೇಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬ ಇನ್ಫಾರ್ಮೇಷನ್ ಕೊಟ್ಟರು. Thank you sir.
ಹ್ಞೂ.
ಫಸ್ಟ್ ಆಫ್ ಆಲ್ ನಮಗೆ ಸೈಬರ್ ಬಗ್ಗೆ ನಮಗೆ ಗೊತ್ತಿತ್ತ ಫಸ್ಟ್, ಇಷ್ಟು ಪರ್ಫೆಕ್ಟಾಗಿ ಗೊತ್ತಿರಲಿಲ್ಲ. ಇಲ್ಲಿ ಬಂದು ಭಾಳಷ್ಟು ಗೊತ್ತಾಯಿತು. ಇನ್ಕ್ಲೂಡಿಂಗ್ ನಾವು ಟೀಚರ್ಸ್ ಆಗಿ ನಮ್ಮ ಸ್ಟೂಡೆಂಟ್ಸಿಗೆ ಜಾಸ್ತಿ ಇನ್ಫಾರ್ಮೇಷನ್ ಕೊಡೋಕ್ಕೆ ಭಾಳ ಯೂಸ್ ಆಯ್ತು ಈ
ನಮಸ್ಕಾರ. ನಮ್ಮ ನಡೆ ಜಾಗೃತಿಯ ಕಡೆ ಈ ಒಂದು ಕಾರ್ಯಕ್ರಮ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಆಯೋಜನೆ ಮಾಡಿರುವಂಥದ್ದು ತುಂಬಾ ಉಪಯುಕ್ತವಾಗಿದೆ. ಜನಸಾಮಾನ್ಯರಿಗೆ ಎಲ್ರಿಗೂ ಈ ಒಂದು ಮಾಹಿತಿ ಸಿಗೋದ್ರಿಂದ ಸೈಬರ್ ಈ ಥರ ಆಗೋದನ್ನು ತಪ್ಪಿಸ್ಬೋದು. ಈ ಥರ ಮಾಡಿರೋದ್ರಿಂದ ಪೊಲೀಸ್ ಇಲಾಖೆಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಮೊಬೈಲಲ್ಲಿ ವೀಡಿಯೋಗಳಾಗಲಿ ಮತ್ತು ಮೋಸ ಮಾಡೋದಾಗಲಿ, ಬೇರೆ ವೀಡಿಯೋಸ್ ಕಳಿಸಿ ಮೊಬೈಲ್ ಕಳೆಯೋದ್ರ ಬಗ್ಗೆ, ಮತ್ತು ಪೊಲೀಸು 2019 ಇದರಲ್ಲಿ ಫೋನಿಗೆ ಇದು ಮಾಡಿ ಕಂಪ್ಲೇಂಟ್ ಮಾಡಿ ಇದು ಮಾಡಿದರೆ ನಮ್ಗೆ ಒಂದು ಗೊತ್ತೈತೆ ಇಲ್ದ ವಿಷಯ ಎಲ್ಲ ತಿಳಿಸಿದ್ದಾರೆ. ಅದ್ರ ಮೂಲಕ ನಮಗೆ ಒಳ್ಳೆಯದಾಗಿದೆ. ನಾವು ತಿಳ್ಕೊಂಡಿದ್ವಿ ಮತ್ತು ಎಲ್ಲರಿಗೂ ತಿಳಿಸ್ತಾ ನಮಗೂ ಹೆಚ್ಚಿನ್ದಾಗಿ ತಿಳ್ಕೊಂಡಿದ್ವಿ ಅದ್ರಾಗಿ.
ನಮ್ಮ ನಡೆ ಜಾಗೃತಿ. ಗುಡ್ ಆಫ್ಟರ್ನೂನ್, ನಮಸ್ಕಾರ ಎಲ್ರಿಗೂ. ನಾವು ಇವತ್ತು ಸರ್ವೋದಯ ಸ್ಕೂಲಿಂದ ನಮ್ಮ ನಡೆ ಜಾಗೃತಿ ಕಡೆಯನ್ನ ಅಂತ ಪೊಲೀಸವರು ಅರೇಂಜ್ ಮಾಡಿರೋ ಫಂಕ್ಷನಿಗೆ ಬಂದಿದ್ದೀವಿ. ಇಲ್ಲಿ ಪೊಲೀಸವ್ರು ಎಲ್ರೂ ಎಲ್ಲ ಥರ ಅವೇರ್ನೆಸ್ ಕೊಟ್ಟಿದ್ದಾರೆ ಸ್ಟೂಡೆಂಟ್ಸಿಗೆ. ಎಸ್ಪೆಷಲಿ ಹೈಸ್ಕೂಲ್ ಸ್ಟೂಡೆಂಟ್ಸಿಗೆ ಯಾವ್ಯಾವ ಅವೇರ್ನೆಸ್ ಬೇಕಾಗಿತ್ತು ಈ ಟೈಮಲ್ಲಿ ಅವರಿಗೆ, ಅಬೌಟ್ ಫೋನ್ ಇರ್ಬೋದು, ಸೈಬರ್ ಸೆಕ್ಯೂರಿಟಿ ಬಗ್ಗೆ ಇರ್ಬೋದು, ಇಲ್ಲ ಫ್ರಾಡ್ಸ್ ಬಗ್ಗೆ ಇರ್ಬೋದು. ಅಗೇನ್ ಇನ್ನು ಸಣ್ಣ ಸಣ್ಣ ಮಕ್ಕಳಿಗೆ ಗುಡ್ ಟಚ್ ಬ್ಯಾಡ್ ಟಚ್ ಅಂದರೆ ಏನು, ಮತ್ತು ಆಮೇಲೆ ಟ್ರಾಫಿಕ್ ಪೊಲೀಸ್ ಅವರು ಟ್ರಾಫಿಕ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಮತ್ತು ಕ್ಯಾಮ್ರಾಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಆ್ಯಂಡ್ ಪೊಲೀಸ್ ಯೂಸ್ ಮಾಡೋ ವೆಪನ್ಸ್ ಬಗ್ಗೆನೂ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಇನ್ಫಾರ್ಮೇಷನ್ ಸ್ಟೂಡೆಂಟ್ಸ್ಗೆ ಮತ್ತು ಎಲ್ಲ ಜನಕ್ಕೂ ಭಾಳ ಹೆಲ್ಪ್ಫುಲ್ ಇದೆ. ಸೊ ಸರ್ವೋದಯ ಮತ್ತು ಶ್ರೀ ಚೈತನ್ಯ ಪಬ್ಲಿಕ್ ಹೈಸ್ಕೂಲ್ ಕಡೆಯಿಂದ ಪೊಲೀಸ್ ಟೀಮಿಗೆ ಒಂದು thank you.